ಕೊಡು ಅಂದಾರ, ನನಗ್ ವಯಸ್ಸಾಗ್ಯದ ಇಟ್ಟುಕೊಂಡು ಏನ್ ಮಾಡ್ಲಿ ಅಂತ ಮಕ್ಕಳಿಗೆ ಹಂಚಿದ. ಮಕ್ಕಳಿಗೆ ಹಂಚಿದ್ರೆ ಅದು ಕೊಡುವುದನ್ನಂಗಿಲ್ಲ, ಅದಕ್ಕೆ ಮೋಹ ಅಂತ. ಮಕ್ಕಳಿಗೆ ಕೊಟ್ಟ ಮರುದಿವ್ಸ ಏನಾಗ್ಬಿಡ್ತು ಅಂದ್ರೆ ಒಂದು ಊಟನ ಬಂದ. ಆಸ್ತಿ ತಗೊಂಡ ಬಳಿಕ ಮಕ್ಕಳು ಆಸ್ತಿ ಒಳಗೆ ನೀವು ಪಾಲು ಕೇಳ್ತೀರಿ. ಇಷ್ಟು ಮಂದಿ ಮಕ್ಕಳು ಕೂತೀರಿ, ನಮ್ಮ ಅಪ್ಪ ಅವ್ವ ನಮ್ಮ ಪಾಲಿಗೆ ಬರ್ಲಿ ಅಂತ ಯಾವ ಮಕ್ಕಳು ಮೊದ್ಲೇ ಕೈ ಎತ್ತಿ ಹೇಳ್ಯಾವ್ರಿ ಹಂಚ್ಕೊಳ್ಳೋ ಮುಂದೆ. ಅಪ್ಪ ಅವ್ವ ಮಾಡಿದ ಆಸ್ತಿ ಹಂಚ್ಕೊಳ್ಳೋ ಮುಂದ ನಿಜವಾದ ಮಕ್ಕಳಂದ್ರ ಮೊದಲು ಎದ್ದು ನಿಂತು ಕೂಡಿದ ದೈವದೊಳಗ ಕೈ ಮುಗಿದು ಹೇಳಬೇಕು, ಆಸ್ತಿ ಆಮೇಲೆ ಹಂಚುವಂತ್ರಿ, ಮೊದಲು ನನ್ನ ಪಾಲಿಗೆ ಏನ್ ಬೇಕು ಅಂದ್ರ ನಮ್ಮ ಅಪ್ಪ ಬೇಕು, ನಮ್ಮ ಅವ್ವ ಬೇಕು ಅಂತ ಯಾವ ಮಕ್ಕಳು ಹೇಳ್ತಾವೋ ಅವು ನಿಜವಾದ ಮಕ್ಕಳ ಹೊರತು ಆಸ್ತಿ ಹಂಚಿಕೊಳ್ಳುವಂತಾವು ಮಕ್ಕಳಲ್ಲ. ಆಸ್ತಿ ಹಂಚಿಕೊಳ್ಳುವಂತ ಮಕ್ಕಳು ಆಸ್ತಿ ಹಂಚಿಕೊಳ್ಳೋಕೆ ಅವರ ಯಾಕೆ ಬೇಕು? ಬೇಕಾದವ್ರು ಸಿಗ್ತಾರ. ಮುದುಕ ಅಪ್ಪಗಳು ಮಾತು ಕೇಳಿ ಹೋಗಿ ಹಂಚೇನು ಕೊಟ್ಟಿದ್ದ, ಮರುದಿವ್ಸದಿಂದ ಅವ್ನ್ ಊಟ ಕೊಡದ ಬಂದ್ ಮಾಡಿದ. ನಾಲ್ಕು ಮಂದಿ ಗಟ್ಟುಳನ್ ಸ್ವಸ್ಥರಿದ್ರು ಮಾವನ ಕೈಯಾಗ ಆಸ್ತಿ ಇಲ್ಲ, ರೊಕ್ಕ ಇಲ್ಲ, ಏನಿಲ್ಲ ಅಂದ ತಕ್ಷಣ ಊಟ ಬಂದಾತು. ಮುದುಕ ಚಿಂತೆಗೆ ಬಿದ್ದ. ಯಾವ ಸ್ವಾಮಿಗಳು ಹೇಳಿದ್ರು ಅವ್ರ ಹತ್ರ ಬಂದವ, ನೀವ್ ಇನ್ನೊಮ್ಮೆ ಪ್ರವಚನ ಮಾಡಕ್ ಹೋಗ್ಬೇಡ್ರಿ ಅಪ್ಪಗಳ. ಯಾಕ್ರಿ ಅಂತ ಅವ್ರು ಕೇಳಿದ್ರು. ನಿನ್ನೆ ಹೇಳಿ ಹೋದ್ರಿ, ಕೊಡ್ರಿ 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 ಅಂತ ಮನೆಯಾಗಿದ್ದ ಆಸ್ತಿ ಎಲ್ಲ ಮಕ್ಕಳ ಹೆಸರಲ್ಲಿ ಹಂಚ್ಕೊಟ್ಟೆ, ಮರುದಿವ್ಸದಿಂದ ಊಟ ಬಂದಾಗ್ಯದ. ಮುದುಕರದು ಊಟ ಬಂದ್ ಮಾಡ್ಬೇಕಾಗಿತ್ತಂದ್ರೆ ಪ್ರವಚನ ಮಾಡ್ರಿ, ನಿಮ್ ಮಾತು ಕೇಳಿ ಕೊಟ್ಟಿನಿ, ಊಟ ಇಲ್ಲಿಗೆ ನನಗೆ ಹೆಂಗ್ ಮಾಡೋದು ಹೇಳ್ರಿ ಅಂದ. ಅವ್ರಂದ್ರು, ಚಿಂತೆ ಮಾಡ್ಬೇಡಜ್ಜ, ನಮ್ದೊಂದು ಹಳೆಯ ಮಠ ಅದ, ಹಳೆಯ ಮಠದ್ದು ಕರಿಯ ಹಂಚುಗಳದಾವ, ನಿನಗೊಂದು ಉಪಾಯ ಹೇಳಿಕೊಡ್ತೇನೆ. ಹಂಚುಗಳನ್ನೆಲ್ಲ ಶಿಷ್ಯರಿಗೆ ಹೇಳಿ ಒಂದು ದೊಡ್ಡ ಗಂಟು ಕಟ್ಟಿಸಿ ಒಂದು ರೂಪಾಯಿ ನಾಣ್ಯ ಮಾಡಿದಂಗೆ ಮಾಡಿ ಆ ಗಂಟು ಮುದುಕನ ಕೈಯಾಗ ಕೊಟ್ಟು ಅವ್ರು ಹೇಳಿದ್ರು, ಮನೆಗೆ ಹೋಗು, ನಿನ್ನ ಕೊಟ್ಟು ಕೋಲಿ ಒಳಗ ಕೋಲಿ ಕದ ಹಾಕು, ಕದ ಹಾಕಿ ಒಳಗೆ ಏನ್ ಮಾಡ್ಬೇಕಂದ್ರೆ ಒಂದು ಎರಡು ಮೂರು ನಾಲ್ಕು ಅಂತ ಹಿಂಗ ಹತ್ತು ಲಕ್ಷ ಆಗುತ್ತನ ಎಣಸ್ಕೊಂತ ಕೊಂಡಿರ್ಬೇಕು ಅಂತ. ಅದರಿಂದ ಏನಾಕೈತ್ರಿ, ಅಷ್ಟು ಮಾಡಿ ನಿಂಗೆಲ್ಲ ಚಲೋ ಆಕೈತಿ. ಹುಡುಗ ಅಜ್ಜ ಒಳಗ್ ಹೋದ, ಬಾಗ್ಲ ಹಾಕಿದ, ಸಣ್ಣಗೆ ಜಣ್ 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 ಅಂತ ಎಣಸಕತ್ತ. ಅನಿಸ್ತು ಹತ್ತು ಲಕ್ಷ ಹತ್ತು ಲಕ್ಷ ಅನ್ನೋದ್ರೊಳಗನೆ ದೊಡ್ಡ ಸೊಸಿ ಸಣ್ಣಗಿ ಕದಕ್ಕೆ ಕಿವಿ ಕೊಟ್ಟು ಕೇಳಿದ್ಲು, ಏನ ಅಂತ ನಮ್ಮ ಒಳಗ ಅಂತೇಳಿ ಹತ್ತು ಲಕ್ಷ ಅಂದ. ಹತ್ತು ಲಕ್ಷ ಅಂದ ತಕ್ಷಣ ಆಕಿ ಅಂದ್ಲು, ನಮ್ಮ ಮಾವ ಎಲ್ಲಾ ಕೊಟ್ಟು ಹುಚ್ಚಾಗ್ಯಾನಂತ ತಿಳ್ಕೊಂಡಿದ್ವಿ, ಅವ ತನ್ನ ಪಾಲಿಗೆ ಬೇಕಂತ ಇನ್ನೂ ಹತ್ತು ಲಕ್ಷ ತೆಗೆದಿಟ್ಕೊಂಡಾನ ಅಂತ ತಿಳ್ಕೊಂಡ್ಲಾಕಿ. ಯಾವಾಗ ದೊಡ್ಡ ಸೊಸಿ ಹಗೂರ್ಕ ಕದಕ್ ಕಿವಿ ಕೊಟ್ಟು ಕೇಳೋದು ಸ್ವಲ್ಪ ರೂಢಿ ಇರ್ತದೆ ಹೆಣ್ಮಕ್ಳಿಗೆ. ಎಷ್ಟು ಸ್ಟ್ರಾಂಗ್ ಇರ್ತಾವ ಅವ್ರ ಕಿವಿ ಅಂದ್ರ ದೊಡ್ಡ ಗಾಡಿ ಕಟ್ಟಿದ್ರೆ ಸಹಿತ ಆ ಮನೇನ್ ಮಾತು ಈ ಮನೆ ಕೇಳುತ್ತಿರ್ತಾವ. ಹೆಂಗಿರ್ಬೇಕ್ರಿ?
ಆಶ್ಚರ್ಯ. ಕದಕ್ಕೆ ಕೊಟ್ಟು ಕೇಳಿದ ತಕ್ಷಣ ಒಳಗ ಮುದುಕ ಹತ್ತು ಲಕ್ಷ ಹತ್ತು ಲಕ್ಷ ಅಂತ ಅದನ್ನೇ ಜಪ ಮಾಡ್ಕೋತ ಕೂತಿದ್ದ. ಸಣ್ಣ ಸೊಸಿ ಕೇಳಿದ್ಲು, ನಮ್ಮ ಮಾವನ ಕಡೆಗೆ ಇನ್ನೂ ಹತ್ತು ಲಕ್ಷ ಅದ. ದೊಡ್ಡ ಸೊಸಿ ಏನ್ ಒಳಗ್ ಹೋಗಿದ್ಲಲ್ಲ, ಸುಮ್ಮನೆ ಕುಂಡ್ರಲಿಲ್ಲ. ಆಕಿ ಎಲ್ಲಾ ತರದ ಅಡಿಗೆ ಮಾಡ್ಕೊಂಡು ದೊಡ್ಡ ತಾಟ್ನೊಳಗೆ ಇಟ್ಕೊಂಡು ಬಂದ್ ಹಗೂರ್ಕ ಕದ ಬಡದು ಕದ ತೆಗೆದ ತಕ್ಷಣನೇ, ಮಾವ ಎಷ್ಟು ದಿವ್ಸ ನಾವು ಮಾಡಿದ್ದು ತಪ್ಪಾತು, ಹಿರಿಯರಿಗೆ ಹಿಂಗೆ ನಡ್ಕೋಬಾರ್ದಾಗಿತ್ತು, ಆ, ನೀವು ಕ್ಷಮಾ ಮಾಡ್ಬೇಕು, ಊಟ ಮಾಡ್ಬೇಕು. ಆಯ್ತು ಬಿಡವ, ಮಕ್ಕಳಿದ್ದಂಗ ನಿಮ್ಮನ್ನ ಕ್ಷಮ ಮಾಡ್ಲಿಕ್ಕೆ ಇನ್ಯಾರು ಮಾಡ್ಬೇಕು ಅಂತ ಅವನು ಹಗೂರ್ಕ ತಾಟ್ ತಗೊಂಡು ಊಟ ಮಾಡ್ಕೋತ ಹಿಂಗ ತುತ್ತು ಬಾಯಿಗೆ ಇಡ್ಬೇಕು ಅನ್ನೋದ್ರೊಳಗನ ಹಗೂರ್ಕ ಆಕಿ ಗಂಟು ಕಡಿ ಕೈ ಹಾಕಿದ್ಲು. ಅವ ತಾಟ ದೂರ ಸರಿಸಿದವ. ಊಟ ಕೊಡ್ಲಿಕ್ಕೂ ಚಿಂತಿಲ್ಲ, ಗಂಟು ಮುಟ್ಟಬಾಡಂದವ. ಯಾಕ ಗಂಟಿನೊಳಗೆ ಏನೈತಿ? ಹಂಚದವ. ಅದು ಸತ್ಯ ಗೊತ್ತಾತಂದ್ರೆ ಮತ್ತೆ ಇದ್ದಿದ್ ಮನ್ಯಾಗ ಇರಾಕರೆ ಜಾಗ ಕೊಟ್ಟಾರ, ಅದನ್ನು ಬಿಟ್ಟು ಹೊರಗೆ ಹಾಕ್ಯಾರ ಅಂತ ಅವ ಊಟ ಬಿಟ್ಟ, ಗಂಟು ಗಪ್ಪನ ಹಿಡ್ಕೊಂಡ. ಅವಾಗ ಹಿರಿ ಸೊಸಿಗನಿಸ್ತು, ಅದ್ರಾಗ ಹತ್ತು ಲಕ್ಷ ಇದ್ದಿದ್ದು ಖರೆ ಅದ. ಅವು ಬೆಳ್ಳಿವರೆ ಇರ್ಬೇಕು, ಬಂಗಾರದ್ವರೆ ಇರ್ಬೇಕು, ಯಾಕಂದ್ರೆ ಗಂಟು ಸಣ್ಣದೈತಿ, ಹತ್ತು ಲಕ್ಷ ಅಂತಂದ್ರೆ ಅಷ್ಟು ಕಿಮ್ಮತ್ತಿನ ಇರ್ಬೇಕು ಅಂತ ಬಹಳ ಸಂತೋಷ ಪಟ್ಟು ಗಂಟು ನಿನ್ನ ಹತ್ರ ಇರುವಂತಕ ಊಟ ಮಾಡುವಂತ ಊಟ ಮಾಡಿಸಿದ್ಲು. ಸಣ್ಣ ಸೊಸಿ ಸಂಜೆ ಉಣ್ಸಾಕಿ, ದೊಡ್ಡ ಸೊಸಿ ಮುಂಜಾನೆ ಉಣ್ಸಾಕಿ, ಮತ್ತ ನಡುವಿನವರು ಮಧ್ಯಾಹ್ನ ಉಣಸವ್ರು. ಹಿಂಗ ಸಾಯ್ಬೇಕಾದಂತ ಮುದುಕ ಉಂಡು ಉಂಡು ಮತ್ ಪೈಲ್ವಾನ ಆದ. ಸಂತೋಷ ಆತ. ಸಂದ ಅಪ್ಪಗಳೇ, ನೀವು ಕೊಟ್ಟ ಮಂತ್ರ ಬಹಳ ಚಲೋ ಐತಿ ಅಂತ ಹಂಗ ಅನ್ಕೊಂತ ಅವಂದ್ ಏನಿತ್ತು ಏನೋ ಮನಿಗ್ ಹೋಗಿ ಊಟ ಮಾಡಿ ಹಿಂಗ ತೆಲ್ದಂಬಿಗೆ ತಲೆ ಹೆಚ್ಚು ಮಕ್ಕಳದ್ರಾಗ ಹಾರ್ಟ್ ಆತ್ರ ಸತ್ತ ಹೋದ. ಪೈಲ್ವಾನ ಆದ್ಮೇಲೆ ಜೀವ ಬಿಟ್ಟ. ಅಷ್ಟೊತ್ತಿಗೆ ಮತ್ತೆ ಹಿರಿ ಸೊಸಿ ಮನ್ಯಾಗ ಕರೆದು ಓಣ್ಯಾಗ ನಾಲ್ಕು ಮಂದಿ ಹಿರಿಯರು ಕೂಡಿಸಿದ್ಲು. ಅಷ್ಟೊತ್ತಿಗೆ ಅವನು ತಗೊಂಡು ಹೋಗಿ ಒಂದು ಕಡೆಗೆ ಊಟ ಕೂಡಿಸಿದ್ರು. ಆಕೆ ಹಿರಿ ಸೊಸಿ ಜವಾಬ್ದಾರಿ ಬಹಳ ದೊಡ್ಡದು, ಹೆಣನ್ ಮುಂದೆ ಕುಂತ ಕೇಳಾಕತ್ತಿದ್ಲು. ಸಣ್ಣ ಸೊಸಿ ಲಕ್ಷ ಎಲ್ಲ ಎಲ್ಲಿತ್ತು ಅಂದ್ರೆ ನಿಮ್ ಲಕ್ಷ ಎಲ್ಲ ಅಲ್ಲೇ ಇರ್ತದೆ. ಗಂಟಿನ ಕಡೆಗೆ ಆಕೆ ಲಕ್ಷ ಒಳಗ್ ಹೋಗಿ ನೋಡಿದ್ಲು. ತೆಲದುಂಬಿಗೆ ಏನು ಗಂಟು ಬಿಟ್ಟು ಮಾವ ಪ್ರಾಣ ಬಿಟ್ಟಿದ್ದ, ಹಗೂರ್ಕ ಗಂಟು ಬಿಚ್ಚಿದ ಮೇಲೆ ಆಕಿಗೆ ದುಃಖ ತಡಿಲಾರ್ದಂಗ ಆತ. ಯಾಕೆ ಒಳಗ ರೊಕ್ಕ ಐತಿ ಅಂತ ತಿಳ್ಕೊಂಡಿದ್ಲು, ಬಂಗಾರ ಬೆಳ್ಳಿ ನಾಣ್ಯದವ ಅಂತ ತಿಳ್ಕೊಂಡಿದ್ಲು, ಬರೀ ಕರಿ ಹಂಚಿದ್ದು. ದುಃಖ ತಡಿಲಾರ್ದ ಒಳಗಿದ್ದಂತ ಸೊಸಿ ಹತ್ಕೋಂತ ಹತ್ಕೋಂತ ಹೊರಗೋಡಿ ಬಂದು ಅಕ್ಕನ ತೊಡಿ ಮೇಲೆ ಬಿದ್ದಕ್ಕೆ ಅಕ್ಕ ಹಂಚ ಅನ್ಲಕ್ಕಿ. ಅಕ್ಕಿ ಅಂದ್ಲು, ಈ ಮಂದಿ ಕೂಡಿದಾಗ ಹಂಚ್ಕೊಂತ ಕೂತ್ರು ಉಳ್ದವ್ರು ಏನ್ ಅಂದಾರ ನಮಗ, ಇದ್ದದ್ದ ಹತ್ ಇದ್ದದ್ದು ಖರೆ ಐತಿ, ಹಂಚ್ಕೊಳ್ಳೋನು ಈಗ ಬೇಡ ಆಮೇಲೆ ಹಂಚ್ಕೊಳ್ಳೋನು ಅಂತ ಅಕ್ಕಿ. ಹಂಗಲ್ಲ ಅಕ್ಕ, ಬರೇ ಕರಿ ಹಂಚ ಅನ್ಲಕ್ಕಿ. ಅವಾಗ ಖರೆ ಖರೇನ ಹಂಚ್ಕೊಳ್ಳೋನು ಅಂತ ಅಕ್ಕಿ. ನಾನು ಇಲ್ಲಿ ಕುಂತ ಅಳ್ತೀನಿ, ನೀ ಪ್ರಸಂಗ ಹಿಂಗಿರ್ತದೆ. ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಹೊಯ್ವರೆ. ಕೊಡಬೇಕು ಅಂತ ಹೇಳಿದ ತಕ್ಷಣ ದೀಪಕ್ಕೆ ಎಣ್ಣಿಲ್ಲ, ದೀಪಕ್ಕೆ ಎಣ್ಣೆ ಕೊಡ್ರಿ ಅಂದ ತಕ್ಷಣನ ಒಂದು ಚಮಚದೊಳಗೆ ಕೊಡಬೇಕು, ಒಂದು ಗಿಂಡಿ ಒಳಗೆ ಕೊಡಬೇಕು. ದೀಪಕ್ಕೆ ಎಣ್ಣೆ ಬೇಕಾಗಿತ್ತು ಅಂದ ತಕ್ಷಣ ಕೊಡದು ತುಂಬ ಎಣ್ಣೆ ತುಂಬಿ ಕೊಟ್ರೆ ಹೆಂಗ ಮೂರ್ಖರಂತಾರಲ್ಲ, ಹಂಗ ಕೊಡಬೇಕು ಅಂದ ತಕ್ಷಣನ ಹೋಗಿ ಬಂಧು ಬಾಂಧವರು ಮಕ್ಕಳಿಗೆ ಹಂಚಿದ್ರೆ ಅದಕ್ಕೆ ದಾನ ಅನ್ನೋದಿಲ್ಲ. ಎಲ್ಲಿ ಉತ್ತಮ ಕಾರ್ಯಗಳು ನಡೀತಾವ ಅಲ್ಲಿ ನೀವು ಕೊಟ್ರಿ ಅಂದ್ರೆ ಅದಕ್ಕೆ ದಾನ ಅನ್ನುವಂತ ಹೆಸರು ಬರ್ತದೆ ಅನ್ನೋದನ್ನ ಆ ನೀತಿ ಕಥೆಯಿಂದ ನಾವು ತಿಳಿತೇವೆ. ಹೀಗೆ ಪರಮಾತ್ಮ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ರಾಮನಾಥ. ಪರಮಾತ್ಮ ಎಷ್ಟೆಲ್ಲ ನಮಗೆ ಕರುಣೆಯನ್ನು ಮಾಡಿದಾನೆ. ಎಷ್ಟು ಕೊಟ್ಟಾನಂದ್ರ ಭೂಮಿ ಕೊಟ್ಟಾನ, ನೀರು ಕೊಟ್ಟಾನ, ಬೆಳೆ ಕೊಟ್ಟಾನ, ಗಾಳಿ ಕೊಟ್ಟಾನ, ಬೆಳಕು ಕೊಟ್ಟಾನ. ಬದುಕುವುದಕ್ಕೆ ಆವಿಷ್ಯವನ್ನು ಪರಮಾತ್ಮ ದಯಪಾಲಿಸ್ಯಾನ. ಇದಕ್ಕಿಂತಲೂ ಪರಮಾತ್ಮ ಇನ್ನೇನು ಕೊಡಬೇಕಾಗಿಲ್ಲ. ಇಷ್ಟೆಲ್ಲ ಕೊಟ್ಟಂತಹ ಪರಮಾತ್ಮನಿಗೆ ನಾವು ನಿಜವಾಗಿ ಏನು ಕೊಡಬೇಕಾಗಿದೆ ಅಂದ್ರೆ, ಇಷ್ಟೆಲ್ಲ ಕೊಟ್ಟಂತಹ ಪರಮಾತ್ಮ ನಿನಗೆ ತೋರ್ವ ಕವಿಯಾಗಿರುವಂತಹ ಶ್ರೀಮನ್ ನಿಜಗುಣ ಶಿವಯೋಗಿ ಕಡುಲೋಭದಿಂದೆ ದುರ್ಗುಣ ಮನ್ಯಮುಂಟೆ. ನಾಡಿನ ಎಲ್ಲ ಮಹಾತ್ಮರು ಒಂದಲ್ಲ ಒಂದು ರೀತಿಯಲ್ಲಿ ಮುಮುಕ್ಷುಗಳನ್ನು ಕುರಿತು ಉಪದೇಶವನ್ನ ಮಾಡ್ತಿದ್ದಾರೆ. ಮನುಷ್ಯನಲ್ಲಿ ಎರಡು ಗುಣಗಳಿರ್ತಾವೆ, ಒಂದು ಸದ್ಗುಣ, ಮತ್ತೊಂದು ದುರ್ಗುಣ. ಸದ್ಗುಣಗಳು ಬೇಕಾದಷ್ಟದವ. ಒಂದು ದುರ್ಗುಣವನ್ನು ಕುರಿತು ಈ ಮೂವರು ಕವಿಗಳು ಹೇಳ್ತಾರೆ. ಯಾವುದು ದುರ್ಗುಣ ಅಂದ್ರೆ ಕಡುಲೋಭ. ಲೋಭ ಅಂದ್ರೆ ಆಸೆ, ಕಡುಲೋಭ ಅಂದ್ರೆ ಅತಿಯಾದ ಆಸೆ. ನಾವೆಲ್ಲ ಬಹಳಷ್ಟು ಜನ ದುಃಖಿಗಳಾಗಿವಿ. ನಮ್ಮೊಳಗ ದುಃಖ ಮನೆ ಮಾಡ್ಯದ, ಅದಕ್ಕೆ ಕಾರಣ ಏನು ಅಂದ್ರ ನಮ್ಮೊಳಗಿರುವಂಥ ಕಡುಲೋಭ. ಬೇಕು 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 ಅನ್ನುವಂಥ ಭಾವ ನಮ್ಮೊಳಗ ಬಹಳ ತುಂಬಿಕೊಂಡ. ಸ್ವಲ್ಪ ಬೇಕು ಅಂದ್ರೆ ಅದರಿಂದ ಯಾರಿಗೂ ತೊಂದರೆ ಇಲ್ಲ. ಬಹಳ ಬೇಕು ಬಹಳ ಬೇಕು ಅಂತ ಮನುಷ್ಯನಿಗೆ ಇಚ್ಛೆ ಆಗ್ಯದ. ಲೋಭಕ್ಕೆ ದುರ್ಗುಣ ಅನ್ನಂಗಿಲ್ಲ, ಕಡು ಲೋಭಕ್ಕೆ ದುರ್ಗುಣ ಅಂತ. ಲೋಭ ಅಂದ್ರೆ ಆಸೆ ಪಡೋದು, ಎಲ್ಲರಿಗೂ ಇಚ್ಛೆ ಇರ್ತದೆ.
ಕಡುಲೋಭ ಅಂದ್ರೆ ಅತಿಯಾದ ಆಸೆಯನ್ನ ಪಡೋದು. ಮನುಷ್ಯನ ಆಸೆಗಳು ಹೆಂಗ ಬೆಳ್ಕೊಂತ ಹೋಗ್ತಾವ ಅಂದ್ರೆ, ಸುಮ್ಮನೆ ನೀವು ದಾರ್ಯಾಗ ನಡ್ಕೋತ ಬರಾಕತ್ತಿದ್ರಿ ಅಂದ್ರೆ, ನೀವು ಬರೇ ಕಾಲಿಲ್ ಬರಾಕತ್ತಿದ್ರಿ ಅಂದ್ರ ಮಗ್ಲ್ ಯಾರ ಚಲೋ ಕಿಮ್ಮತ್ತಿನ ಚಪ್ಪಲ್ ಹಾಕೊಂಡಿದ್ರ ಅಂದ್ರ ಅವ್ರು ನೋಡಿದ ತಕ್ಷಣ ಅನಿಸ್ತದೆ, ಪರಮಾತ್ಮ ನಮ್ಗೆ ಯಾಕಂತ ಕಿಮ್ಮತ್ತಿನ ಚಪ್ಪಲ್ ಕೊಟ್ಟಿಲ್ಲ ಅಂತ ಅನಿಸ್ತದೆ. ನಿಮಗೂ ಪರಮಾತ್ಮ ಅನುಗ್ರಹ ಮಾಡಿ ಚಲೋ ಚಪ್ಪಲ್ ಹಾಕೊಂಡು ಅಡ್ಡಾಡುವಷ್ಟು ಶ್ರೀಮಂತಿಕೆಯನ್ನು ಕೊಟ್ಟಂದ್ರ ಅವಾಗ ಅನಿಸ್ತದೆ, ಒಂದು ಸೈಕಲ್ ಇದ್ರೆ ಚಲೋ ಆಕಿತ್ತಲ್ಲ ಅಂತ ಅನಿಸ್ತದೆ. ಸೈಕಲ್ ಮೇಲೆ ನೀವು ಅಡ್ಡಾಡಕತ್ರಿ ಅಂದ್ರೆ ಅವಾಗ ಅನಿಸ್ತದ, ಮಗ್ಲೊಬ್ರು ಬೈಕ್ ತಗೊಂಡ್ ಹೊಂಟಿದ್ರಂದ್ರ ನನಗೊಂದು ಬೈಕ್ ಇದ್ರೆ ಚಲೋ ಆಕಿತ್ತಲ್ಲ ಅನಿಸ್ತದ. ಪರಮಾತ್ಮನ ಕೃಪೆಯಿಂದ ನಿಮಗೆ ಬೈಕ್ ಬಂತು ಅಂದ್ರ ಬೈಕಿನ ಮಗ್ಲು ಹೋಗು ಕಾರ್ ನೋಡಿ ಅನಿಸ್ತದ, ನನಗೊಂದು ಕಾರ್ ಇದ್ರೆ ಚಲೋ ಆಕಿತ್ತಲ್ಲ ಅನಿಸ್ತದ. ಕಾರ್ನ್ಯಾಗ ನೀನು ತಿರುಗಾಡೋ ಮುಂದ ಮತ್ತ ಮಗ್ಲು ಚಲೋ ಕಾರ್ನ್ಯಾಗ ಅಡ್ಡಾಡೋನ್ ನೋಡಿ ಅಂಥ ಕಾರ್ ಇದ್ರೆ ಚಲೋ ಆಕಿತ್ತಲ್ಲ ಅಂತ ಮತ್ತ ದೊಡ್ಡ ಕಾರಿನ ಬಗ್ಗೆ ಆಸೆ ಪಡ್ತಾನೆ. ಕಾರ್ ದೊಡ್ಡ ದೊಡ್ಡ ಕಾರ್ನೊಳಗೆ ಅಡ್ಡಾಡೋರು ವಿಚಾರ ಮಾಡ್ತಾರ, ನನಗೊಂದು ಹೆಲಿಕಾಪ್ಟರ್ ಇದ್ರೆ ಚಲೋ ಆಕಿತ್ತಲ್ಲ ಅಂತ ಅವ ಅಂತಾನ. ಹೆಲಿಕಾಪ್ಟರ್ದಾಗ ತಿರುಗಾಡೋರು ಅಂತಾರ, ನಮ್ಮದೇ ಆದದ್ದು ಒಂದು ವಿಮಾನ ಇದ್ರೆ ಬಹಳ ಚಲೋ ಆಕಿತ್ತಲ್ಲ ಅಂತ ಅವ್ರಂತಾರ. ಹಿಂಗ ದಾರ್ಯಾಗ ಹೋಗವ ಬರೇ ಚಪ್ಪಲ್ ಇಲ್ಲದವ ವಿಮಾನದಾಗ ಅಡ್ಡಾಡ್ಬೇಕು ಅಂತ ಇಲ್ಲದನ್ನ ಬಯಸಿ ಬಯಸಿ ಆಸೆಯ ಗೋಪುರಗಳನ್ನ ಕಟ್ಕೊಂಡಿರ್ತಾನ. ಅಷ್ಟೊತ್ತಿಗೆ ಅವ ಮ್ಯಾಲ ಹಾರಾಡೋ ವಿಮಾನ ಹತ್ತಾನ ಇಲ್ಲೋ ಗೊತ್ತಿಲ್ಲ, ಆದ್ರೆ ವಯಸ್ಸು ಕಳೆದಿರ್ತಾವ, ಮನೆ ಮುಂದಂತೂ ವಿಮಾನ ಬಂದು ನಿಂತ ಬಿಟ್ಟಿರ್ತದ. ಅಷ್ಟೊತ್ತಿಗೆ ಮನೆ ಮುಂದಿನ ವಿಮಾನ ಅಂದ್ರೆ ಯಾವ್ದು ಗೊತ್ತಾತಲ್ಲ ನಿಮಗೆ? ಎಲ್ಲರೂ ಒಂದು ದಿವಸ ವಿಮಾನ ಹತ್ತುದೈತೆ. ಒಟ್ಟ ನಾವು ವಿಮಾನ ಹತ್ತಿಲ್ರಿ ಅಂತ ನೀವು ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ. ನೀವು ಹತ್ತಕ್ ಒಲ್ಲೆ ಅಂದ್ರೂ ಹತ್ತಸತಾರ ಅದನ್ನ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಹಿಂಗ ಆಸೆಗಳು ಬೆಳಿತಾನ ಹೊಕ್ಕವ. ಅದಕ್ಕೆ ಅಂಬಿಗರ ಚೌಡಯ್ಯನವರಂತಾರ, ಬಡತನಕ್ಕೆ ಉಂಬ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಇಂತಿ ಹಲವು ಚಿಂತೆಯೊಳಗಿಪ್ಪರ ಕಂಡೆ ಶಿವಚಿಂತೆಯಲ್ಲಿ ಇದ್ದವರನ್ನು ಒಬ್ಬರನ್ನು ಕಾಣೆನೆಂದಾದ ನಮ್ಮ ಅಂಬಿಗರ ಚೌಡಯ್ಯ. ಪರಮಾತ್ಮನ ಚಿಂತನೆಯೊಳಗೆ ಯಾರು ಇಲ್ಲ, ಎಲ್ಲರೂ ಲೋಕದ ವಸ್ತುಗಳ ಬೇಕು ಅಂತ ಚಿಂತೆ ಮಾಡಕತ್ತಾರ. ಆದ್ರೆ ಶಿವಲಿಂಗೇಶ್ವರ ಮಠದ ಭಕ್ತರ ಶಕ್ತಿ ಎಷ್ಟು ದೊಡ್ಡದು ಅಂದ್ರ, ಲೋಕದ ಚಿಂತೆ ಸಂಪತ್ತನ್ನು ಕುರಿತು ಉಳಿದವರು ಮಾಡ್ಲಿ, ನಾವು ಮಾತ್ರ ಪರಮಾತ್ಮನ ಚಿಂತೆಯೊಳಗೆ ಕೂಡ್ತೀವಿ ಅಂತ ನೀವೆಲ್ಲರೂ ಇಲ್ಲಿ ಬಂದು ಆಸೀನರಾಗಿರಿ. ಇದು ಪರಮಾತ್ಮನ ಚಿಂತೆ, ಇದು ಪರಮಾತ್ಮನ ಚಿಂತನೆ. ದೇವ ಚಿಂತನೆಗಾಗಿ ನಾವು ಸಮಯವನ್ನ ಮೀಸಲಿರಿಸಬೇಕಾಗಿದೆ. ಪರಮಾತ್ಮ ನಮ್ಮ ಆಸೆಗಳನ್ನು ಪೂರೈಸುವಷ್ಟು ಸಮರ್ಥನಿದ್ದಾನೆ.
The God can fulfill all our needs, but he cannot fulfill our greeds. ಪರಮಾತ್ಮ ನಮ್ಮೆಲ್ಲರ ಆಸೆಗಳನ್ನು ಪೂರೈಸ್ತಾನೆ. ಕುಡಿಯಾಕ ನೀರ್ ಬೇಕಂದ್ರೆ ನೀರ್ ಕೊಡ್ತಾನ, ಇರಾಕ ಭೂಮಿ ಬೇಕಂದ್ರೆ ಭೂಮಿ ಕೊಡ್ತಾನ, ಭೂಮಿ ಮೇಲೆ ಬೆಳಿಬೇಕು ಊಟಕ್ಕಂದ್ರ ಬೆಳೆಯನ್ನು ದಯಪಾಲಿಸ್ತಾನ, ಸುಂದರವಾದ ಗಾಳಿಯನ್ನು ಕೊಡ್ತಾನ, ಬದುಕುವುದಕ್ಕೊಂದು ಮನಿಯನ್ನು ಕೊಡ್ತಾನ. ನಮ್ಮ ಆಸೆಗಳನ್ನ ಪೂರೈಸುವಷ್ಟು ಸಮರ್ಥ ಪರಮಾತ್ಮ ಇದ್ದಾನೆ. ಆದ್ರೆ ಮನುಷ್ಯನ ದುರಾಸೆಯನ್ನು ಈಡೇರಿಸುವಷ್ಟು ಅವನು ಸಮರ್ಥನಿಲ್ಲ. ಎಷ್ಟು ದುರಾಸೆ ಮನುಷ್ಯನಿಗೆ, ಒಂದ್ರಿಂದೊಂದು ಒಂದ್ರಿಂದೊಂದು ಹಂಗ ಬೇಕು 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 ಅನಿಸ್ತದೆ. ಅದಕ್ಕ ಕಡುಲೋಭ ಅಂತ. ಕಡುಲೋಭ ತನಗಿದ್ದಿದ್ದು ತನಗ, ಇನ್ನೊಬ್ಬರದು ತನಗ ಬೇಕು ಅನ್ನುವಂಥ ಭಾವ ಇರ್ತದೆ. ಅದು ಮನುಷ್ಯನನ್ನ ಹಾಳು ಮಾಡ್ತದೆ. ನಿಜವಾಗಿ ನಮಗ ದುಃಖ ಇಲ್ಲ, ನಮಗ ಬಡತನ ಇಲ್ಲ, ಆದ್ರೆ ನಾವು ಇನ್ನೊಬ್ಬರನ್ನು ನೋಡಿದಾಗ ನಾವು ಬಡವರು ಅಂತ ನಮಗನಿಸ್ತದೆ. ಮಗ್ಗಲ ಮನೆಯವರು ದೊಡ್ಡ ಮನಿ ಕಟ್ಟಿದ್ರಂದ್ರ ನಾವು ನಾವು ಬಡವರು ಅನಿಸ್ತದ. ಅವ್ರ ಕಾರ್ ತಂದ್ರಂದ್ರ ನಮಗ್ ಬಡತನ ಅನಿಸ್ತದ. ಅವರು ದೊಡ್ಡ ದೊಡ್ಡ ಗಾಡಿ ಒಳಗೆ ಅಡ್ಡಾಡಕತ್ತರಂದ್ರ ನಮಗ್ ಬಡತನ ಅನಿಸ್ತದ. ನಮಗ ಖರೇ ಬಡತನ ಇಲ್ಲ. ನಿಮ್ಗ ಲಕ್ಷ್ಯದಲ್ಲಿರ್ಲಿ, ಕಾರ್ ಇಲ್ಲ ಅಂದ್ರ ಬಹಳ ಚಿಂತೆ ಮಾಡಬೇಡ್ರಿ, ಪರಮಾತ್ಮ ನಿಮ್ಗ ಕಾಲು ಕೊಟ್ಟಾನಲ್ಲ ಅದು ಬಹಳ ದೊಡ್ಡದು ಅಂತ ನೀವು ವಿಚಾರ ಮಾಡಬೇಕು. ಕಾರ್ ಇಲ್ಲ ಅಂದ್ರೆ ದೊಡ್ಡದಿಲ್ಲ. ಮೊದಲಿನ ಜನರಿಗೆ ಹೊಟ್ಟಿಗೆ ಊಟ ಇರ್ತಿರ್ಲಿಲ್ಲ, ಉಣ್ಣಾಕ ಊಟ ಇಲ್ಲ ಅಂತ ಇನ್ನೊಬ್ರು ಹೊಲಕ್ಕ ಇಪ್ಪತ್ತು ಕಿಲೋಮೀಟರ್ ಹೊಲಕ್ಕ ದುಡಿಯಾಕ ಹೋಗಿದ್ರು. ಇಪ್ಪತ್ತು ಕಿಲೋಮೀಟರ್ ನಡೆದು ದುಡಿಯಾಕ ಎದಕ್ ಹೋಗಿದ್ರು ಅಂದ್ರ ಹೊಟ್ಟೆ ತುಂಬ ಊಟ ಕೊಡ್ತಾರ ಅಂತ ಹೇಳಿ. ಈ ಮನುಷ್ಯರಿಗೆ ಎಷ್ಟು ಊಟ ಸಿಗಾಕತ್ತೈತಂದ್ರ ಹೊಟ್ಟೆ ತುಂಬ ಊಟ ಮಾಡಿ ಕರಗಿಸು ಸಲುವಾಗಿ ಇಪ್ಪತ್ತು ಕಿಲೋಮೀಟರ್ ನಡೆಯುವ ಪ್ರಸಂಗ ಬಂದ. ಮೊದಲು ಉಣ್ಣು ಸಲುವಾಗಿ ಹೋಗಿದ್ರು, ಈ ಉಂಡದ್ದು ಕರಗಿಸು ಸಲುವಾಗಿ ಎಲ್ಲರೂ ನಡ್ಕೊಂಡು ಹೋಗೋ ಪ್ರಸಂಗ ಬಂದದ. ಅದಕ್ಕೆ ಏನು ಪರಮಾತ್ಮ ನಮಗ ಅನುಗ್ರಹ ಮಾಡ್ಯಾನ, ಆ ಅನುಗ್ರಹದಲ್ಲಿ ನಾವು ಆನಂದದಿಂದ ಇರುವಂಥದ್ದನ್ನ ಕಲಿತುಕೊಳ್ಳಬೇಕು. ಅವ ಅನುಗ್ರಹ ನಮ್ಮ ನಮ್ಮ ಪ್ರಾರಬ್ಧಕ್ಕನುಗುಣವಾಗಿ ಮಾಡಿರ್ತಾರ. ನೀವಿಲ್ಲೇನು ಕೂತ್ಕೊಂಡು ಪುಣ್ಯದ ಕಾರ್ಯ ಮಾಡಕತ್ತೀರಿ, ಇದಕ್ಕೆ ಪರಮಾತ್ಮನ ಕೃಪಾ ಇರ್ತದೆ. ನಿಮಗೊಂದು ಪ್ರಶ್ನೆ ಇರ್ಬೋದು, ಅಲ್ರಿ ನಾವೆಲ್ಲರೂ ಒಂದ ಊರಾಗ ಹುಟ್ಟಿವಿ, ಕೆಲವು ಮಂದಿ ಬಹಳ ಶ್ರೀಮಂತರದಾರ, ನಾವು ಬಹಳ ಬಡವರದೀವಲ್ಲ ಯಾಕ ಅಂತ ಹೇಳಿ. ಅದತ್ತ ದೋಷದಿಂದ ದಾರಿದ್ರ್ಯ ಪ್ರಾಪ್ತ ಆಗ್ತದೆ. ದಾನ ಮಾಡುವಂತ ಶಕ್ತಿಯನ್ನ ಪರಮಾತ್ಮ ನಿನಗ ಕೊಟ್ಟಾಗ ನೀನು ದಾನವನ್ನ ಮಾಡ್ಲಿಲ್ಲ ಅಂದ್ರೆ ಮುಂದ ಬಡತನ ಪ್ರಾಪ್ತಿ ಆಗ್ತದೆ.
ಬಡತನ ಪ್ರಾಪ್ತಿಯಾಗ್ತದೆ. ಅದಕ್ಕೆ ದಾನ ಮಾಡುವ ಅವಕಾಶ ನಿಮಗೆ ಪ್ರಾಪ್ತವಾದಾಗ ಯಾರು ಅದನ್ನು ಕಳ್ಕೋಬಾರ್ದು. ಈ ನಾಡಿನ ನಿಜವಾದ ದಾನಿಗಳು ಅಂದ್ರೆ ಕೋಟಿಗಟ್ಟಲೆ ರೊಕ್ಕ ಕೊಡಬೇಕು ಅಂತ ಹೇಳೋದಿಲ್ಲ. ದಾನ ಅಂದ್ರ ರೊಕ್ಕ ಕೊಟ್ಟವರ ದಾನಿಗಳಂತಲ್ಲ. ಸಣ್ಣ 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 ಸಮಯಗಳಲ್ಲಿ ಯಾರಿಗೇನು ಬೇಕಾಗ್ಯದ ಅದನ್ನು ನೋಡಿ ನೀವು ನೀಡ್ತಿದ್ರಿ ಅಂದ್ರೆ ಅವ್ರು ನಿಜವಾದಂಥ ದಾನಿಗಳು. ಹಾದ್ಯಾಗ ಹೋಗೋ ಮುಂದ ಯಾರೋ ಒಬ್ರು ಬಿದ್ದಾರ ಬಿದ್ದಾರ ಅವರಿಗೆ ಬಿಕ್ ಹತ್ಯಾವ. ಹಾದಿ ಒಳಗ ಆಕ್ಸಿಡೆಂಟ್ ಆಗಿ ಬಿದ್ದಾರ, ಅವನಿಗೆ ಬಿಕ್ ಹತ್ಯಾವ. ಬಿಕ್ ಹತ್ತಿದಂತ ವ್ಯಕ್ತಿ ಹತ್ರಕ್ಕೆ ಹೋಗಿ ಒಂದು ಕೋಟಿ ರೂಪಾಯಿ ಮಗ್ಲಿಟ್ರೆ ಅವ್ನು ತಗೊಂಡು ಏನ್ ಮಾಡವಲ್ಲ. ಆ ರೊಕ್ಕ ಬೇಕಾಗಿಲ್ಲ ಅವನಿಗೆ. ಹಾದಿಯೊಳಗೆ ಬಿದ್ದವನಿಗೆ ಒಂದ್ ಹನಿ ನೀರನ್ನು ಕುಡಿಸುವಂತ ಒಳಗಿನ ಹೃದಯ ಕರಗಿತ್ತು ಅಂದ್ರೆ ಅದು ನಿಜವಾದ ದಾನ ಆಗ್ತದೆ ಅನ್ನೋದನ್ನ ನೆನಪಿನಲ್ಲಿ ಇಟ್ಟುಕೋಬೇಕು. ನಮ್ಮ ರೈತರು ಅಂತ ದಾನಿಗಳು, ನಮ್ಮ ರೈತರು ಅಂತ ದಾನಿಗಳು. ಅವರು ಭೂಮಿಗೆ ಬೀಜ ಬಿತ್ತಿದ್ರು ಅಂದ್ರೆ ಅಲ್ಲಿಂದ ಅವರ ದಾನ ಆರಂಭ ಆಗ್ತದೆ. ಬಿತ್ತಿದ ಬೀಜ ತನಿಯಾಗಿ ಮ್ಯಾಲ ಬಂತು ಅಂದ್ರೆ ಹಕ್ಕಿ ಪಕ್ಷಿಗಳೆಲ್ಲ ಆನಂದದಿಂದ ಬಂದು ಆತನ ಹೊಲದಲ್ಲಿ ಮುತ್ತಿಗೆಯನ್ನು ಹಾಕಿ ಆ ತನಿಯೊಳಗಿರುವಂತ ಹುಳುಗಳನ್ನು ತಿಂತಾವ, ನಾಲ್ಕು ಕಾಳುಗಳನ್ನು ತಿಂತಾವ. ತಿಂದ್ರೂ ಚಿಂತೆ ಇಲ್ಲ. ರೈತ ಎಷ್ಟು ಆನಂದ ಪಡ್ತಾನಲ್ಲ, ನಾನು ಬೆಳೆದ ಈ ಬೆಳೆಯೊಳಗ ಪರಮಾತ್ಮನಿಂದ ಸೃಷ್ಟಿಯಾದಂತಿಷ್ಟೆಲ್ಲ ಪಕ್ಷಿಗಳು ಊಟ ಮಾಡ್ತಾವಲ್ಲ ಅಂತ ಅವ ಸಂತೋಷ ಪಡ್ತಾನ. ಆ ತನೆಯನ್ನ ಕತ್ತರಿಸಿ ತಂದು ರಾಶಿ ಮಾಡಿದ ಅಂದ್ರೆ ಒಬ್ಬನ ಮನೆಗೆ ತುಂಬಿಕೊಂಡು ಬರೋದಿಲ್ಲ. ಅಲ್ಲಿ ಬರುವಂತ ಜೋಗಿ ಜಂಗಮರಿಗೆ, ಮನೆಗೆ ಬರುವಂತ ಅನೇಕ ಜನ ಆಳು ಕಾಳುಗಳಿಗೆ ತನ್ನ ಕಾಳುಗಳನ್ನು ಅವ ದಾನವಾಗಿ ನೀಡುವ ಮೂಲಕವಾಗಿ ಕಣಕ್ಕೆ ಯಾರು ಬರ್ತಾರ ಬರೀ ಕೈಲಿ ಕಳಿಸೋದಕ್ಕಿಂತಲೂ ಅವರಿಗೆ ನಾಲ್ಕು ನಾಲ್ಕು ಸೇರು ಕಾಳುಗಳನ್ನು ನೀಡಿ ಆತ ರಾಶಿಯೊಳಗ ದಾನ ಮಾಡ್ತಾನೆ. ರಾಶಿಯನ್ನು ಹೊತ್ತು ಮನೆಗೆ ತಂದ ಅಂದ್ರೆ ಅಷ್ಟಕ್ಕ ಸುಮ್ಮನೆ ಬಿಡೋದಿಲ್ಲ. ಮನೆಗೆ ಬರುವಂತ ಅನೇಕ ಜನ ಕಾಳು ಬೇಡುವಂತ ಭಿಕ್ಷುಕರಿಗೆ ಅಲ್ಲಿ ಆತ ಜೋಳಗಳನ್ನ, ಗೋಧಿಯನ್ನ, ಅಕ್ಕಿಯನ್ನ ನೀಡುವ ಮೂಲಕ ಮನೆಯೊಳಗಿನ ರಾಶಿಯ ದಾನ ಮಾಡ್ತಾನ. ಆ ಜೋಳ ತಗೊಂಡೋಗಿ ಗಿರಣಿಗೆ ಹಾಕೊಂಡು ಹಿಟ್ಟು ಮಾಡಿ ಮನೆಗೆ ತಂದ್ರುನು ರೈತನ ದಾನ ನಿಲ್ಲಂಗಿಲ್ಲ. ಮತ್ತ ಬರುವಂತ ಸಾಯಂಕಾಲ ಬರುವಂತ ಮುಂಜಾನೆ ಬರುವಂತ ಭಿಕ್ಷುಕರಿಗೆ ಮಾಡಿದ ರೊಟ್ಟಿಯೊಳಗ ಒಂದು ರೊಟ್ಟಿ ಅವನಿಗೂ ಮುಟ್ಲಿ ಅಂತ ಮಾಡಿದ ರೊಟ್ಟಿಯೊಳಗ ದಾನ ಕೊಡ್ತಾನ. ಬಿತ್ತಿದ ಬೀಜದಿಂದ ಹಿಡ್ಕೊಂಡು ಮನೆಯೊಳಗಿರುವಂತ ರೊಟ್ಟಿಯ ತನ ನಿರಂತರವಾಗಿ ರೈತ ದಾನವನ್ನ ಮಾಡಿಯೇ ಮಾಡ್ತಿರ್ತಾನ. ಹಂಗ ದಾನಿಗಳು ಅದಾರ ನಾಡಿನೊಳಗ ಅಂತೇಳಿ ಇನ್ನೂ ಸುಭಿಕ್ಷ. ಕಾಲ ಕಾಲಕ್ಕ ಮಳೆ ಆಗ್ತದ, ಪರ್ಜನ್ಯ ನಮಗ ಪ್ರಾಪ್ತ ಆಗ್ತದೆ ಅಂದ್ರೆ ಮಳೆ ಬೆಳೆಗಳು ಸಕಾಲಕ್ಕ ನಡೆದಾವ. ಅದರ ಅರ್ಥ ಏನು? ಇನ್ನೂ ಅಂತ ಅನೇಕ ಜನ ದಾನಿಗಳು ಈ ನಾಡಿನಲ್ಲಿ ತುಂಬಿಕೊಂಡಿದ್ದಾರೆ. ಅಂತ ದಾನದ ಗುಣವನ್ನು ಅವ್ರು ಹೇಳ್ತಾರೆ. ಲೋಭತನದಿಂದ ಎಲ್ಲ ನನಗ ಬೇಕು ಅಂತ ಇಟ್ಕೋಬೇಡಪ್ಪ, ನಿನಗ ಪರಮಾತ್ಮ ಅನುಗ್ರಹ ಮಾಡಿದ್ದರಲ್ಲಿ ನೀನು ಅವನಿಗೆ ಸ್ವಲ್ಪ ದಾನ ರೂಪದಿಂದ ತ್ಯಾಗ ಮಾಡುವಂತ, ದಾನ ರೂಪದಿಂದ ತ್ಯಾಗ ಮಾಡು. ಇಟ್ಕೊಂಡ್ರೆ ಏನಾಗ್ತದ್ರಿ? ನೀವೇ ಇಟ್ಕೊಂಡ್ರೆ ಏನಾಗ್ತದೆ?
ಪಿಪಿಲಿಕಾರ್ಜಿತಂ ಧಾನ್ಯಂ ಮಕ್ಷಿಕಾ ಸಂಚಿತಂ ಮಧುಹು ಲುಬ್ಧೇನ ಸಂಚಿತಂ ದ್ರವ್ಯಂ ಸಮೂಲಂಚ ವಿನಶ್ಯತಿ. ಯಾರಿಗೀ ಕೊಡ್ಲಾರ್ದಂಗ ನನಗ ಬೇಕು ಅಂತ ನೀವೇನಾರು ಇಟ್ಕೊಂಡ್ರಿ ಅಂದ್ರೆ ಒಂದು ಒಂದು ಹನಿ ಸಹಿತ ನಿಮ್ಗೆ ಸಿಗುದಿಲ್ಲ ಅಂತ. ಯಾಕ? ಹುಳುಗಳಿರ್ತಾವ ನೋಡ್ರಿ, ಹುಳುಗಳು, ಜೇನು ಹುಳುಗಳೆಲ್ಲ ಏನ್ ಮಾಡ್ತಾವಂದ್ರ ಸಾವಿರ ಸಾವಿರ ಹೂಗಳಿಗೆ ಹೋಗಿ ಮಕರಂದವನ್ನ ಸಂಗ್ರಹ ಮಾಡಿಕೊಂಡು ಜೇನು ಹುಟ್ಟಿನೊಳಗ ತಂದವು ಇಟ್ಟು ವಿಚಾರ ಮಾಡ್ತಾವಂತ. ಯಾವಾಗ ಕಷ್ಟದ ಕಾಲ ಬರ್ತದ, ಹಾರಾಕ ಬರ್ಲಾರ್ದ ಸಮಯ ಬರ್ತದ, ಅವಾಗ ಆರಾಮ್ ಕುಂತು ತಿಂದ್ರಾತು ಅಂತ ಇದ್ದಾಗ ಶಕ್ತಿ ಇದ್ದಾಗ ದುಡಿದು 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 ತಂದ ಹುಟ್ಟಿನೊಳಗೆ ಇಟ್ಟಿರ್ತಾವ. ಯಾರಿಗೂ ಮುಟ್ಟಿಸ್ಕೊಡಂಗಿಲ್ಲ, ಯಾರನ್ನೂ ಹತ್ರಕ್ಕೆ ಬರ್ಕೊಡಂಗಿಲ್ಲ. ಹಂಗಿದ್ದಾಗ ಒಬ್ಬ ನೋಡ್ತಾನ, ಯಾವಾಗ ಹುಟ್ಟಿನ ತುಂಬ ತುಪ್ಪ ಐತೆ ಅಂತ ಗೊತ್ತಾಕದ, ಅವ ಟೊಂಗಿನ ಕಡ್ಕೊಂಡು ಹೋಗ್ಬಿಡ್ತಾನ. ಒಂದ್ ಹನಿ ಸಹಿತ ಜೇನು ಹುಳುಗಳಿಗೆ ಬಿಡ್ಲಾರ್ದಂಗ ಇಡೀ ಜೇನು ಹುಟ್ಟನ್ನೇ ಹೆಂಗ ಕಟ್ಕೊಂಡು ಹೋಗ್ಬಿಡ್ತಾನೆ. ಇರುವೆಗಳೆಲ್ಲ ಅನೇಕ ಧಾನ್ಯಗಳನ್ನು ಸಂಗ್ರಹ ಮಾಡಿ ಮಾಡಿ ಭೂಮಿಯೊಳಗೆ ಇಟ್ಟಿರ್ತಾವ. ಭೂಮಿಯೊಳಗಿಟ್ಟು ಮಳೆಗಾಲದಾಗ ಆರಾಮ್ ಕೂತು ಉಣ್ಬೇಕಂತ ವಿಚಾರ ಅಂತ ಆತನ ನಾಮಸ್ಮರಣೆಯನ್ನ ಮಾಡಿಬಿಟ್ರೆ ಸಾಕು, ಪರಮಾತ್ಮ ಆನಂದಿತನಾಗಿರ್ತಾನೆ. ದೇವ ಧ್ಯಾನವನ್ನ ಯಾವಾಗಲೂ ಮಾಡಬೇಕನ್ನುವುದನ್ನ ಕಲ್ಯಾಣದ ಶರಣರು ಹೇಳ್ತಾ ಬಂದಿದ್ದಾರೆ. ಅಂಥ ಮಹಾದಾನಿ ಕೊಡುವಾಗ ನಮಗೆ ಸ್ವಲ್ಪ ಬೇಕು ಅಂತ ಇಟ್ಟುಕೊಂಡು ಕೊಡುವಂತ ಬುದ್ಧಿ ಇರ್ತದೆ. ಆದರೆ ಲಿಂಗರಾಜ ಮಹಾರಾಜರ ದಾನವನ್ನ ಯಾಕ ನೆನಿಬೇಕು ಅಂದ್ರೆ, ಅವರು ಸಂಸ್ಥಾನದ ಅಧಿಪತಿಗಳಾಗಿದ್ರು ಸಹಿತ ಒಂದು ರೂಪಾಯಿಯೂ ತನಗೆ ಬೇಕು ಅಂತ ಇಟ್ಟುಕೊಳ್ಳಾರ್ದನೆ ಇಡೀ ತನ್ನ ಸಮಾಜದ ಆಸ್ತಿಯನ್ನೆಲ್ಲ ಅಕ್ಷರದ ಸಂಸ್ಕೃತಿಯನ್ನ ಉಳಿಸುವುದಕ್ಕಾಗಿ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತ್ಯಾಗ ಮಾಡಿದಂಥ ಆಧುನಿಕ ಕಾಲದ ದಾನಶೂರ ಕರ್ಣ ಅಂದ್ರೆ ಅದು ಸಿರಸಂಗಿಯ ಲಿಂಗರಾಜ ಮಹಾರಾಜರು ಅನ್ನೋದನ್ನ ನೆನ್ಸಿಕೊಳ್ಬೇಕು. ಒಂದು ರೂಪಾಯಿ ಇಟ್ಟುಕೊಳ್ಳಿಲ್ಲ ಅವ್ರು, ಒಂದು ರೂಪಾಯಿ ಇಟ್ಟುಕೊಳ್ಳಿಲ್ಲ. ದಾನ ಅಂದ್ರೆ ಕರುಣ. ದಾನ ಅನ್ನೋ ಶಬ್ದ ಬಂದಾಗೆಲ್ಲ ಕರ್ಣನ ನೆನಪಾಗ್ತದೆ. ಯಾಕೆ ಕರ್ಣ ನೆನಪಾಗ್ತದೆ? ಎಂತ ದಾನಿ ಕರ್ಣ ಅಂದ್ರೆ ಯಾರು ಏನು ಬೇಡ್ತಾರೆ ಇಲ್ಲ ಅನ್ನುವಂಥ ಪ್ರಶ್ನೆನೇ ಇದ್ದಿಲ್ಲ. ಅರ್ಜುನನಿಗೆ ಒಮ್ಮೆ ಹೊಟ್ಟೆ ಕಿಚ್ಚ ಅನಿಸ್ತದೆ, ಬರೀ ಅವನ ಕೊಡ್ತಾನೆ, ಎಲ್ಲರೂ ದಾನ ದಾನ ಅಂದ ತಕ್ಷಣ ಕರ್ಣನ ಹೊಗಳ್ತಾರ, ಅಂಥ ದಾನ ಏನ್ ಮಾಡ್ತಾನವ, ನಾನು ಮಾಡ್ತೀನಿ ಅಂತ. ಪ್ರಸಂಗ ಬಂದಾಗ ನಿನ್ನ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಅಂತ ಕೃಷ್ಣ ಪರಮಾತ್ಮ ಸುಮ್ಮಾಗಿದ್ದ. ಮಹಾಭಾರತದ ಯುದ್ಧ ಎಲ್ಲ ಮುಗೀತದೆ. ಯುದ್ಧ ಮುಗಿದು ಕರ್ಣ ಸಾವಿನಲ್ಲಿದ್ದ. ಅರ್ಜುನ ಹೊಡೆದಂತ ಬಾಣಗಳು, ಅರ್ಜುನ ಹೊಡೆದಂತ ಅನೇಕ ವಿಧದ ಪೆಟ್ಟುಗಳನ್ನು ತಿಂದು ಲಕ್ಷ ಲಕ್ಷ ಹೆಣದ ಮಧ್ಯದಲ್ಲಿ ಕರ್ಣ ಬಿದ್ದಿದ್ದ. ಪ್ರಾಣ ಪಕ್ಷಿ ಇನ್ನೇನು ಹಾರ್ತೈತಿ ಅನ್ನುವಂತಹ ಪ್ರಸಂಗ. ಅವಾಗ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ನೀನ್ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಬಾ. ಹೆಣಗಳ ರಾಶಿಯ ಮಧ್ಯದಲ್ಲಿ ದೂರ ನಿಂತು ಕರ್ಣನನ್ನ ತೋರಿಸ್ತಿದ್ದ.
ಹೆಣಗಳ ಮಧ್ಯದಲ್ಲಿ ಬಿದ್ದಂತ ಕರ್ಣ ನರಳಾಟದೊಳಗಿದ್ದ. ಅವನಿಗೊಂದು ಶಬ್ದ ಕಿವಿಗೆ ಬಿತ್ತು ಕರ್ಣನಿಗೆ. ಏನು? ಯಾವುದೋ ಒಬ್ಬ ಬಡ ಬ್ರಾಹ್ಮಣ ಕರ್ಣ ಕರ್ಣ ಅಂತ ಕೂಗಿಕೋಂತ ಬರ್ತಿದ್ದ. ಹೆಣಗಳನ್ನ ದಾಟ್ಗೋಂತ ದಾಟ್ಗೋಂತ ಕರ್ಣ ಕರ್ಣ ಅಂತ ಕೂಗಿಕೊಂತ ಬರ್ತಿದ್ದ. ಎದ್ರ ಸಲುವಾಗಿ ಅವ ಕರೆಯಾಕತ್ತಿದ್ದ ಅಂದ್ರೆ, ಮನಿಯೊಳಗ ಮದುವೆ ಏನು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದ. ಬಡತನ ಇರುವುದ್ರಿಂದ ಮದುವೆ ಸಲುವಾಗಿ ಏನು ಅವನಿಗೆ ತಗೊಳಕಾಗಿದ್ದಿಲ್ಲ. ಯಾರಾದ್ರೂ ದಾನಿಗಳದಾರೇನು ಅಂತ ಹುಡುಕೋತ ಬಂದಿದ್ದ. ದಾನ ಅಂದ್ರ ಕರ್ಣ ಅಂತ ಒಬ್ಬ ಅದಾನ, ಅವನ್ನ ಹೋಗಿ ಕೇಳಿದ್ರ ಏನಾರ ನಿನಗೆ ಸಿಗ್ತದ ಅಂತ ಹೇಳಿದ್ರು. ಈಗ ಎಲ್ಲಿದಾನ ಅಂತ ಕೇಳಿದ್ರ ಯುದ್ಧ ಭೂಮಿ ಒಳಗದಾನ ಅಂತ ಹೇಳಿದ್ರು. ಹಾಗಾಗಿ ಆ ಬ್ರಾಹ್ಮಣ ಯುದ್ಧ ಭೂಮಿಯಲ್ಲಿ ಕರ್ಣನನ್ನ ಹುಡುಕೋಂತ ಬರ್ತಿದ್ದ. ಕರ್ಣ ಕರ್ಣ ಅಂತ ಶಬ್ದವನ್ನ ಹೊರಗ ಹಿಂಗ ಹಾಕೋತ ಬಂದಾಗ ಆತನ ಆರ್ತನಾದ ಕರ್ಣನ ಕಿವಿಗೆ ಬೀಳುತ್ತದೆ. ತಾನಾ ಸಾಯುವ ಪ್ರಶ್ನೆಯೊಳಗಿದ್ದಾಗ, ತಾನೇ ಸಾಯುವಂತ ಸನ್ನಿವೇಶದೊಳಗಿದ್ದಾಗ ಯಾರೋ ಸಹಾಯವನ್ನು ಬೇಡಿ ಬಂದಾರ ಅಂತ ಕರ್ಣನಿಗೆ ಕೇಳಿಸಿದಾಗ ಸಾಯುತ್ತಿದ್ದಂಥ ಕರ್ಣ ಆ ಲಕ್ಷ ಹೆಣಗಳ ಮಧ್ಯದಲ್ಲಿ ಕೈ ಎತ್ತಿ ನಾನಿಲ್ಲದೀನಿ ಬಾ ಅಂತ ಆ ಬಡ ಬ್ರಾಹ್ಮಣನ ಕರೆದು ಕೈಗೆ ತೊಟ್ಟಂಥ ಕಡಗವನ್ನು ಅವನಿಗೆ ನೀಡಿ ತನ್ನ ಪ್ರಾಣವನ್ನು ಬಿಟ್ಟ ಅನ್ನೋದನ್ನ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ತೋರಿಸ್ತಾನೆ. ದಾನ ಅಂದ್ರನೇ ಕರ್ಣ, ದಾನ ಅಂದ್ರನೇ ಯಾವ ಕ್ಷಣದಲ್ಲೂ ಸಾಯುವಾಗಲೂ ಸಹಿತ ತನ್ನ ಸದ್ಗುಣವನ್ನು ತ್ಯಾಗ ಮಾಡದೆ ಲೋಕಕ್ಕೆ ಉಪಕಾರಿಯಾಗಿ ಬದುಕಿದಂಥವನು ಕರ್ಣ. ಹೀಗಾಗಿ ನಮಗ ಪರಮಾತ್ಮ ಇಷ್ಟೆಲ್ಲ ಕೊಟ್ಟ, ಪರಮಾತ್ಮ ನಮಗೇನು ಕೊರತೆಯನ್ನು ಮಾಡಿಲ್ಲ. ಮಾಡಿಲ್ಲ ಅಂದಾಗ ಅವನ ಕಾರ್ಯ ಬಂದಾಗ ನಾವು ಯಾರು ಹಿಂದೆ ಬೀಳಬಾರ್ದು, ಯಾರು ಹಿಂದೆ ಬೀಳಬಾರ್ದು, ಯಾರು ಹಿಂದೆ ಬೀಳಲಾರ್ದಂಗೆ ಉತ್ತಮ ಕಾರ್ಯಗಳಿಗೆ ನೀವು ದಾನವನ್ನು ನೀಡುವುದಾದರೆ ಗುರುಕೃಪೆ ಯಾವಾಗಲೂ ನಿಮ್ಮ ಮೇಲೆ ಇರ್ತದೆ ಅನ್ನುವುದನ್ನು ಈ ಪ್ರಸಂಗದಲ್ಲಿ ಹೇಳಿ ಬಹಳ ಸಂತೋಷ. ಪೂಜ್ಯ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರು ಸುಮಾರು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಸುಂದರ ಜಿಪುಣನಿಂದ ಕೂಡಿ ಇಡಲ್ಪಟ್ಟಿರುವಂತಹ ಹಣವು ಸಹಿತ ಏನಾಗ್ಬಿಡ್ತದಂದ್ರೆ ಒಂದು ಇಂಚು ಒಂದು ರೂಪಾಯಿ ಸಹಿತ ಉಪಯೋಗ ಆಗಲಾರ್ದಂಗ ಎಲ್ಲವೂ ವ್ಯರ್ಥವಾಗಿ ಹೋಗಿಬಿಡ್ತದೆ. ಹುಗುದಿಟ್ಟು ವ್ಯರ್ಥವಾಗಿ ಹೋಗುವುದಕ್ಕಿಂತಲೂ ಪರಮಾತ್ಮನ ಕಾರ್ಯಕ್ಕಾಗಿ ದಾನ ರೂಪದಲ್ಲಿ ಕೊಟ್ರಿ ಅಂದ್ರೆ ಶಿವಲಿಂಗೇಶನ ಕೃಪಾ ಅದು ನಿಮ್ಮ ಮ್ಯಾಲೆ ಯಾವಾಗಲೂ ಇರ್ತದಂತ. ದಾ ರೊಕ್ಕಕ್ಕೆ ಯಾವಾಗಲೂ ಮೂರು ಅವಸ್ಥೆ ಅದ ನೋಡ್ರಿ. ಅದು ಇಟ್ಟು ಹೋಗ್ಬೇಕು, ಬಿಟ್ಟು ಹೋಗ್ಬೇಕು, ಇಲ್ಲ ಕೊಟ್ಟು ಹೋಗ್ಬೇಕು. ಮೂರ. ಇಟ್ಟು ಹೋಗ್ಬೇಕಂದ್ರೆ ಎಲ್ಲಿ ಇಟ್ಟು ಹೋಗ್ಬೇಕ್ರಿ?
ಧನಾನಿ ಭೂಮೌ. ಮೊದಲಿನ ಕಾಲಕ್ಕೆ ಹೇಳ್ತಿದ್ರು, ಬಹಳ ಕೂಡಿಸಿಟ್ಟವ್ರು ಎಲ್ಲಿಟ್ಟು ಹೋಗಿದ್ರು? ಭೂಮಿ ಒಳಗಿಟ್ಟು ಹೋಗಿದ್ರು ಅವರೆಲ್ಲರೂ. ಹೋಗೋದು ಹೋಗುದು ಹೋಗುದು ಹೋಗುದು, ಏ ಅವಾಗ ಕೊಟ್ರಾತ್ ಈಗ ಕೊಟ್ರಾತಂತ ಭೂಮಿಯಾಗ ಹೋಗುದಿಟ್ಟವ್ರು ಪಟ್ನ ಪ್ರಾಣ ಬಿಟ್ರು ಅಂದ್ರ ಯಾರಿಗೆ ದಕ್ಲಾರ್ದಂಗ ಅಲ್ಲೇ ಉಳಿದು ಬಿಡ್ತಿದ್ರು. ಈಗ ಯಾರು ಭೂಮಿಯಾಗ ಹೋಗುದಿಡಂಗಿಲ್ಲ, ನೀವೆಲ್ಲರೂ ಎಲ್ಲಿ ಇಟ್ಟಿರ್ತೀರಿ? ಬ್ಯಾಂಕಿನಾಗ ಇಟ್ಟಿರ್ತೀರಿ. ಬ್ಯಾಂಕಿನಾಗ ಇಟ್ಟು ಹೋಗ್ಬೇಕು ಒಂದು, ಇಲ್ಲ ಬಿಟ್ಟು ಹೋಗ್ಬೇಕು ಮತ್ತೊಂದು. ಬ್ಯಾಂಕಿನಾಗರ ಬಿಟ್ಟು ಹೋಗ್ಬೇಕು, ಇಲ್ಲ ನಿಮ್ ಮನ್ಯಾಗರ ಬಿಟ್ಟು ಹೋಗ್ಬೇಕು. ಬ್ಯಾಂಕಿನಾಗ ಮನ್ಯಾಗ ಬಿಟ್ಟು ಹೋದ್ರೆ ಯಾರು ನಿಮ್ಮನ್ನ ನೆನೆಸೋದಿಲ್ಲ. ಲಕ್ಷ್ಯದಲ್ಲಿರ್ಲಿ, ಯಾವಾಗ ಪುಣ್ಯದ ಕಾರ್ಯ ನಡೆದಿರ್ತಾವ, ರಥೋತ್ಸವಗಳು ನಡೆದಿರ್ತಾವ, ದಾಸೋಹ ನಡೆದಿರ್ತದ, ಪುಣ್ಯದ ತಿಂಥಣಿ ಎಲ್ಲ ಒಂದು ಕಡೆಗೆ ಸೇರಿ ಅನುಭಾವ ಗೋಷ್ಠಿಯನ್ನು ನಡೆಸುವಂತ ಸಜ್ಜನರಿರ್ತಾರಲ್ಲ, ಅಂಥ ಸಜ್ಜನರ ಸಂಘದಲ್ಲಿ ಒಂದು ರೂಪಾಯಿ ನೀನು ದಾನವಾಗಿ ಕೊಟ್ಟು ಹೋದಿ ಅಂದ್ರ ಪರಮಾತ್ಮನ ಅನುಗ್ರಹ ನಿನಗೆ ಆಗ್ತದೆ ಅನ್ನುವುದನ್ನ ಎಲ್ಲ ಮಹಾತ್ಮರು ಹೇಳ್ತಾರೆ. ಇದ್ದದ್ದನ್ನ ಕೊಟ್ಟು ಹೋಗಬೇಕು, ಕೊಟ್ಟು ಹೋಗ್ಬೇಕು, ಕೊಟ್ರನೇ ನೆನೆಸ್ತದೆ ಸಮಾಜ ಅಂತ. ಬಹಳ ದೊಡ್ಡ ದಾನಿಗಳು ಅಂದ್ರೆ ಸಿರಸಂಗಿಯ ಲಿಂಗರಾಜ ಮಹಾರಾಜ. ಎಷ್ಟು ಕೊಡೋದಕ್ಕೆ ಸಾಧ್ಯ ಅದ ಅಂದ್ರೆ ಮನುಷ್ಯ ತನ್ನ ಸಲುವಾಗಿ ಎಷ್ಟರೆಷ್ಟು ಇಟ್ಕೊಂಡು ಕೊಡ್ತಾನ. ಹಿಂಗ ಕೊಡ್ಬೇಕು ಕೊಡ್ಬೇಕು ಅಂತ ಅಪ್ಪಗಳು ಪ್ರವಚನ ಮಾಡಕತ್ತಿದ್ರಂತೆ. ಮುದುಕ ರಾತ್ರಿ ಮನೆಗೆ ಹೋದವನ ನಾಲ್ಕು ಮಂದಿ ಮಕ್ಕಳನ್ನ ಕರೆದು ತನ್ನ ಪಾಲಿಗೆ ನಿತ್ತು ಎಲ್ಲ ಹಂಚಿಕೊಟ್ಟು ಬಿಟ್ಟ. ಯಾರಿಗೆ ಕೊಡ ಅಂತ ಹೇಳಿದ್ರು ಅಪ್ಪಗಳು? ಸಮಾಜಕ್ಕೆ ಕೊಡು ಅಂತ ಹೇಳಿದ್ರು, ಧರ್ಮ ಕಾರ್ಯಕ್ಕೆ ಕೊಡು ಅಂತ ಹೇಳಿದ್ರು. ಇವಾಗ.